Investigating officer Brahmavar circle inspector ಅವ್ರದ್ದು ತನಿಖೆ ಎಲ್ಲ ಮುಕ್ತಾಯ ಆಗಿ ಈಗ ಸರ್ಕಾರದ, ಯಾಕಂದರೆ ಡೆಪ್ಯೂಟಿ ರಿಜಿಸ್ಟ್ರಾರ್ ಕೋಆಪರೇಟಿವ್ ಸೊಸೈಟಿ ಅದರ MD ಆಗಿದ್ರಲ್ವಾ, ಹಾಗಾಗಿ ಸರ್ಕಾರದ ಸ್ಯಾಂಕ್ಷನ್ ಬೇಕಾಗ್ತದೆ. ಅದು ನಾನು ಫಾಲೋ ಅಪ್ ಮಾಡ್ತಾ ಇದ್ದೆ. ಶುಗರ್ ಮಿನಿಸ್ಟ್ರಿಯಿಂದ ಸಹಿ ಆಗಿ ಮೊನ್ನೆ ಬಂದು ಕೋಆಪರೇಟಿವ್ ಮಿನಿಸ್ಟರ್, ಯಾಕಂದ್ರೆ ಸರ್ವಿಸ್ ಮ್ಯಾಟ್ರ್ ಆದ್ದರಿಂದ ಕೋಆಪರೇಟಿವ್ ರಾಜಣ್ಣನವರು ಸಹಿ ಸಹ ಬೇಕಿತ್ತು. ಅಲ್ಲಿ ಹೋಗಿ ಅವ್ರದ್ದು ಸಹಿ ಆಗಿದೆ. ಈಗ ಸೆಕ್ರೆಟರಿಗೆ ಹೋಗಿದೆ. ಪ್ರಾಯಶಃ maybe in the day or two ಆದೇಶ ಬಂದರೆ ಫರ್ದರ್ ಕ್ರಮವನ್ನು ಸರ್ಕಲ್ ಇನ್ಸ್ಪೆಕ್ಟರ್ ತಗೊಳ್ತಾರೆ.
ಸಾಫ್ಟ್ ಕಾರ್ನರ್ ಇಲ್ಲ ಹಾಗಾದ್ರೆ?
ಹಾ?
ಆ ಪ್ರಕರಣದಲ್ಲಿ ಕಾಂಗ್ರೆಸ್ನ ಸಾಫ್ಟ್ ಕಾರ್ನರ್ ಇಲ್ಲ.
ಇಲ್ಲ ಇಲ್ಲ, ಕ್ರಮ ತಗೊಂಡ್ರೆ ತಗೋ. ಯಾಕಂದ್ರೆ ಈಗಾಗಲೇ ಒಂದು ಜುಡಿಷಿಯಲ್ ಎನ್ಕ್ವೈರಿ ಸಹ ಆರ್ಡರ್ ಮಾಡಿದ್ದಾರೆ, ಇನ್ನೊಂದು ಪೊಲೀಸ್ ಎನ್ಕ್ವೈರಿ ಆಗ್ತಾ ಇದೆ. ಚಾರ್ಜ್ ಶೀಟ್ ಹಾಕಿ ಅದನ್ನು ಬಂದ ಮೇಲೆ ಚಾರ್ಜ್ ಶೀಟ್ ಹಾಕಿ ಸ್ಯಾಂಕ್ಷನ್ ಕೇಳಬೇಕಾದ್ರೆ ಚಾರ್ಜ್ ಶೀಟ್ ಹಾಕ್ಲಿಕ್ಕೆ ಅಂತ ಅಲ್ವಾ?
ಮಾಜಿ ಸಭಾಧ್ಯಕ್ಷ
ಇಲ್ಲಿ ಅಗತ್ಯ ಇರ್ಲಿಲ್ವಾ ಸ್ಯಾಂಕ್ಷನ್ ಕೇಳುವಂಥದ್ದು?
ನಿಮ್ಮ ನಾಯಕರೇ ಪ್ರೊಟೆಸ್ಟ್ ಕೂತಿದ್ದಾರೆ.
ಪ್ರತಾಪ್ ಚಂದ್ರ ಶೆಟ್ಟರೆ ಪ್ರೊಟೆಸ್ಟ್ ಕೂತಿರೋದ್ರಿಂದ ಸ್ವಲ್ಪ ಮಹತ್ವ ಪಡ್ಕೊಂಡಿದೆ ಅಂತಿರ್ತಾರೆ.
ಅದರ ಮುಂಚೆ ನಾವು ಬೆನ್ನು ಫಾಲೋ ಅಪ್ ಮಾಡ್ತಾ ಇತ್ತು. ಅವರು ಕೂತ್ಕೊಳ್ಳುವ ಮುಂಚೆ ಇವರು ಶುಗರ್ ಮಿನಿಸ್ಟರ್ ಆಫೀಸಿಗೆ ಹೋಗಿತ್ತು ಸಹಿಗೆ. ಆದರೆ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ ರೈತರ ಪರವಾಗಿ. ಅದ್ರ ಬಗ್ಗೆ ಚರ್ಚೆ ಇಲ್ಲ ನಮ್ಮದು.
ಇವರು ಬರೋ ಮುಂಚೆ ಅದಕ್ಕೊಂದು ಸೊಲ್ಯೂಷನ್ ಸಿಗ್ಬೋದು ಅಂತ ಅನಿಸ್ತದೆ ಹೇಗೆ?
ಸೊಲ್ಯೂಷನ್ ಸಿಕ್ಕಿ ಆಗಿದೆ. ಯಾಕಂದ್ರೆ ಸ್ಯಾಂಕ್ಷನ್ ಕೊಡ್ಲಿಕ್ಕೆ ಎರಡು ಮಂತ್ರಿ ಸರ್ ಇಲಾಖೆಯಿಂದ ಮಂತ್ರಿಗಳು ಸಹಿ ಹಾಕಿ ಆಗಿದೆ. ಅದು ಬಂದ ಕೂಡಲೇ ಸರ್ಕಲ್ ಇನ್ಸ್ಪೆಕ್ಟರ್ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅದು ಕ್ರಮ ತಗೊಳ್ತಾರೆ.
ಸರ್, ಈಗ ಎಷ್ಟು ಬೇಡ ಅಂದ್ರೆ ನಿನ್ನೆ ಇವತ್ತು ಚರ್ಚೆಯಲ್ಲಿ ಭಯ ಆಗಿರ್ಬೋದಾ ಅಂತ.
ನನಗೆ ಅವರು ಅವ್ರ ಪಾರ್ಟಿನೇ ನೋಡ್ಕೊಂಡ್ರೆ ಬಹಳ ಖುಷಿ ಆಗ್ತಾ ಇತ್ತು. ಕಾಂಗ್ರೆಸ್ನಲ್ಲಿ ಏನು ಚರ್ಚೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅವರಿಗೆ ತಲೆ ಬಿಸಿ ಬೇಕಾಗಿಲ್ಲ ಕಾರಣ ಅವ್ರದ್ದು ಪಾರ್ಟಿಯಲ್ಲಿ ಏನೋ ಭಿನ್ನಾಭಿಪ್ರಾಯ ಇದೆ, ಒಬ್ಬರ ಮೇಲೆ ಒಬ್ರು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಅದನ್ನು ನೋಡ್ಕೊಳ್ಳಿ ಸಾಕು.
ಅಂದ್ರೆ ಇವರು ಕುಂಭಮೇಳಕ್ಕೆ ಹೋಗೋದು, ಇಶಾಗ ಹೋಗೋದು ಇವರ ವೋಟ್ ಬ್ಯಾಂಕಿಗೆ ಧಕ್ಕೆ ಆಗ್ತದೆ ಅನ್ನೋ ಭಯ ಅಲ್ವಾ ಅಂತ.
ಅದು ಅವರೇ ಹೇಳಿದ್ದಾರೆ, ಶಿವಕುಮಾರ್ ಅವರು ಹೇಳಿದ್ದಾರೆ, ನನ್ನ ವೈಯಕ್ತಿಕ ಅದು ಅಂತ ಹೇಳಿದ್ದಾರೆ. ಅದರಿಂದ ಹೆಚ್ಚಿನ ವಿವರ ಬೇಕಾದ್ರೆ ನಾಳೆ ಅವ್ರು ಬರ್ತಾರೆ, ಅವ್ರ ಹತ್ರ ಕೇಳ್ಬೋದು.
ಕಾಂಗ್ರೆಸ್ನ
ಅಧ್ಯಕ್ಷ ಶಿವಕುಮಾರ್ ಅವರು ಶಕ್ತರಿದ್ದಾರೆ ಉತ್ತರವನ್ನು ಹೇಳಲಿಕ್ಕೆ. ನಾಳೆ ಬಂದಾಗ ಅವ್ರ ಹತ್ರ ಪ್ರಶ್ನೆಯನ್ನು ಕೇಳಿ ಅವರು ಉತ್ತರ ಹೇಳ್ತಾರೆ. ಅದಕ್ಕೆ
ಸೋಷಿಯಲ್ ಮೀಡಿಯಾದಲ್ಲಿ ಬಹುದೊಡ್ಡ ಚರ್ಚೆ ಸರ್.
ತುಂಬಾ ಜನ ಹೋಗಿದ್ದಾರೆ ಲೀಡರ್ಸ್, ಹೋಗ್ಲಿಲ್ಲ ಅಂತ ಏನಿಲ್ಲ.
ಬಟ್ UPA ಅವಧಿಯನ್ನ ಅಲ್ಲಿ ಸದ್ಗುರು ಟೀಕಿಸುವಾಗ ಇವರಿದ್ದದ್ದು ಪಕ್ಷಕ್ಕೆ ಮುಜುಗರ ಆಗಿದೆ.
ಆಗ ನಾಳೆ ಅವ್ರು ಬಂದಾಗ ಅವ್ರ ಹತ್ರ ಉತ್ತರವನ್ನು ಕೇಳಿ. ಯಾಕಂದ್ರೆ KPCC ಅಧ್ಯಕ್ಷರಿಗೆ ನನಗೆ ಉತ್ತರ ಹೇಳಲಿಕ್ಕೆ ಆಗುದಿಲ್ಲ.
ಬಟ್ ಸದ್ಯದ ಟ್ರೆಂಡಿಂಗ್ ಅದೇ ಇದೆ ಅಂತ ಚರ್ಚೆ.
ಬೇಕಾದ ಜನರಿಗೆ ಬೇಕಾದ ಚರ್ಚೆ ಅಲ್ವಾ, ಟ್ರೆಂಡ್ ಆಗ್ಬೇಕು. ಆದ್ರೆ ಭಾರತೀಯ ಜನತಾ ಪಕ್ಷದವ್ರ ಹತ್ರ ಇಷ್ಟೇ ಕೇಳುವಂಥದ್ದು, ಅಲ್ಲಿ ಮೂರು ಗುಂಪಿದೆ, ಬಣ ಎರಡು ಮೂರು ಬಣ ಇದೆ, ಅದನ್ನು ಇನ್ನು ಇತ್ಯರ್ಥ ಒಬ್ಬರ ಮೇಲೆ ಒಬ್ಬರು ಹೇಳಿಕೆಯನ್ನು ಕೊಡ್ತಾರೆ. ಅದನ್ನೇ ಇತ್ಯರ್ಥ ಮಾಡ್ಕೊಂಡ ಮೇಲೆ ಪ್ರಾಯಶಃ ಕಾಂಗ್ರೆಸ್ನ ಬಗ್ಗೆ ಮಾತಾಡ್ಲಿ ಅಂತ ನಾನು.
ಅಂದ್ರೆ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಅಂತ ನಾಯಕತ್ವ ಬೇಕು, ಹಿಂದುತ್ವಕ್ಕೆ ಬೆಲೆ ಕೊಡುವ ನಾಯಕತ್ವ ಬೇಕು ಅಂತ
ಭಾರಿ ಹೊಗಳ್ತಾ ಇದ್ದಾರೆ.
ಹೊಗಳಲಿಕ್ಕೆ ಶುರು ಮಾಡಿದ್ದಾರೆ ಅಂತ.
ಹೇಳಿಕೆ ಶುರು ಮಾಡಿದ್ದಾರೆ.
ಅವಕಾಶವನ್ನು ಉಪಯೋಗ ಮಾಡಿಕೊಳ್ಳುವಂತ ಹೇಳಿಕೆ ಕೊಡ್ತಾ ಇದ್ದದ್ದು ಅವ್ರ ವೈಯಕ್ತಿಕ. ನಿಜವಾಗಿ ಅವರಿಗೆ ಶಿವಕುಮಾರ್ ಅವರ ಮೇಲೆ ಏನು ಪ್ರೀತಿ ಇಲ್ಲ, ಅದು ರಾಜಕೀಯ ಲಾಭ ಸಿಗ್ತದೆ ಅನ್ನೋದಕ್ಕೆ ಪ್ರಯತ್ನ ಮಾಡ್ತಾರೆ.